ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ದೇವೇನಾದ್ರು ವರ ಕೊಟ್ರೆ ನೀನ್ ಮತ್ತೆ ನಾನೇ ಹೆಂಡತಿಯಾಗಿ ಬರ್ಬೇಕು ಅಂತ ಕೇಳ್ಕೊತ್ಯಾ?
ಹ್ಞೂ, ಕೇಳ್ಕೊಂತೀನಿ.
ಚಂದನ್ ಹಾಗೂ ನಿವೇದಿತಾ ಗೌಡ ಅವರು ವಿಚ್ಛೇದನ ಪಡೆದಿದ್ದು ಏಕೆ ಎನ್ನುವ ಬಗ್ಗೆ ಹಲವು ರೀತಿಯ ಸುದ್ದಿಗಳು ಹರಿದಾಡ್ತಿವೆ. ಈಗ ಚಂದನ್ ಹಾಗೂ ನಿವೇದಿತಾ ಪರ ವಕೀಲರಾದ ಅನಿತಾರವರು ಇವರ ವಿಚ್ಛೇದನಕ್ಕೆ ಕಾರಣ ಏನೆಂಬುದನ್ನು ಬಿಚ್ಚಿಟ್ಟಿದ್ದಾರೆ. ಮಾಧ್ಯಮದಲ್ಲಿ ಚಂದನ್ ಹಾಗೂ ನಿವೇದಿತಾ ಬಗ್ಗೆ ತಪ್ಪಾಗಿ ತೋರಿಸಲಾಗ್ತಿದೆ. ಈ ಕಾರಣಕ್ಕೆ ನಾನು ಮಾಧ್ಯಮಗಳ ಜೊತೆ ಮಾತನಾಡ್ತಿದ್ದೇನೆ ಅಂತ ತಿಳಿಸಿದ್ದಾರೆ. ಮೊದಲು ವಿಚ್ಛೇದನ ಅರ್ಜಿ ಸಲ್ಲಿಸಿದ ಬಳಿಕ ಆರು ತಿಂಗಳುಗಳ ಸಮಯಾವಕಾಶ ಇರುತ್ತೆ. ಈಗ ಹಾಗಿಲ್ಲ, ತಕ್ಷಣಕ್ಕೆ ವಿಚ್ಛೇದನ ಪಡೆಯಬಹುದು. ಇಬ್ಬರು ಮೆಚೂರ್ ಆಗಿದ್ದಾರೆ, ಇಬ್ಬರು ಬೆಸ್ಟ್ ಹ್ಯೂಮನ್ ಬೀಯಿಂಗ್. ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡೋದು ಸರಿಯಲ್ಲ ಅಂತ ಅನಿತಾರವರು ತಿಳಿಸಿದ್ದಾರೆ.
ದೇವೇನಾದ್ರು ವರ ಕೊಟ್ರೆ ನೀನ್ ಮತ್ತೆ ನಾನೇ ಹೆಂಡತಿಯಾಗಿ ಬರ್ಬೇಕು ಅಂತ ಕೇಳ್ಕೊತ್ಯಾ?
ಹ್ಞೂ, ಕೇಳ್ಕೊಂತೀನಿ.
ಒಂದು ವರ್ಷದ ಹಿಂದೆ ಅವರು ವಿಚ್ಛೇದನಕ್ಕೆ ನಿರ್ಧರಿಸಿದ್ರು. ದೊಡ್ಡವರು ಸಂಧಾನ ಮಾಡಲು ಪ್ರಯತ್ನಿಸಿದ್ರು, ಅದು ಆಗಿರ್ಲಿಲ್ಲ. ಇಬ್ಬರು ಹ್ಯಾಪಿಯಾಗೇ ಇದ್ದಾರೆ. ಇಬ್ಬರು ತೀರ್ಮಾನ ಮಾಡಿಕೊಂಡು ಮಗು ಹೊಂದಲು ನಿವೇದಿತಾ ಒಪ್ಪಲಿಲ್ಲ. ಇದಕ್ಕೆ ವಿಚ್ಛೇದನ ಪಡೆದ್ರು ಅನ್ನೋದು ಸುಳ್ಳು. ವಿಚ್ಛೇದನ ಪಡೆಯಲು ದೊಡ್ಡ ಮನಸ್ತಾಪವೇ ಆಗಬೇಕಿಲ್ಲ. ಚಿಕ್ಕ ಚಿಕ್ಕ ವಿಷಯಗಳು, ಭಿನ್ನಾಭಿಪ್ರಾಯಗಳು ಇರಬಹುದು. ಇಬ್ಬರ ಆಲೋಚನೆ ಬೇರೆ ಬೇರೆ ಇದೆ. ಒಬ್ಬರಿಗೊಬ್ಬರು ತೆಗೆದುಕೊಂಡ ನಿರ್ಧಾರವನ್ನ ಗೌರವಿಸ್ತಾ ಇದ್ದಾರೆ. ಕನಸುಗಳ ಬೆನ್ನತ್ತಬೇಕು ಎಂದ್ರೆ ಕೆಲವು ತ್ಯಾಗಗಳನ್ನ ಮಾಡಲೇಬೇಕು ಅಂದಿದ್ದಾರೆ ಅನಿತಾ. ಅವರ ಖಾಸಗಿತನಕ್ಕೆ ಗೌರವ ಕೊಡಬೇಕು. ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಭಾರತೀಯ ಮಹಿಳೆಯರು ಹಲವು ತ್ಯಾಗಗಳನ್ನ ಮಾಡ್ತಾರೆ, ಆದ್ರೆ ಅವರು ಆ ರೀತಿ ಮಾಡ್ತಿಲ್ಲ. ಇಬ್ಬರಿಗೂ ಹೆಚ್ಚಿನ ಸಾಮರ್ಥ್ಯ ಇದೆ ಅಂತ ತಿಳಿಸಿದ್ರು.
ದೇವೇನಾದ್ರು ವರ ಕೊಟ್ರೆ ನೀನ್ ಮತ್ತೆ ನಾನೇ ಹೆಂಡತಿಯಾಗಿ ಬರ್ಬೇಕು ಅಂತ ಕೇಳ್ಕೊತ್ಯಾ?
ಹ್ಞೂ, ಕೇಳ್ಕೊಂತೀನಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.